ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕ ಬ್ಲಾಕ್ ಒಂದು ಮತ್ತು ಎರಡರಲ್ಲಿ ಇವತ್ತು ನಾವು ಅಮೃತಮತಿ ಪ್ರಸಂಗ ಅಮೃತಮತಿ ಪ್ರಸಂಗ ಯಶೋಧರ ಚರಿತ್ರೆ ಜನ್ನನು ಬರೆದಿರುವಂಥದ್ದು. ಇದು ಐದು ಮಾರ್ಕಿಗೆ ಕೇಳಿರುವಂತಹ ಒಂದು ಪ್ರಶ್ನೆ. ಅಮೃತಮತಿ ಅಮೃತಮತಿ ಪ್ರಸಂಗವನ್ನು ತಿಳಿಯುವ ಇದು ಒಂದು ಪ್ರೀತಿ ಮಾಡುವ ವಿಷಯವನ್ನು ತಿಳಿಸುವಂತಹ ಒಂದು ಕಾವ್ಯ ಆಗಿದೆ. ಅಂದರೆ ಇಲ್ಲಿ ಅಮೃತಮತಿಯು ಯಾವ ರೀತಿ ಒಂದು ಪ್ರೀತಿಯ ಬಲೆಗೆ ಬೀಳ್ತಾಳೆ ಜನ್ನನು ಬರೆದಿರುವಂಥದ್ದು. ಯಶೋಧರ ಚರಿತ್ರದಿಂದ ಆಯ್ಸ್ ಆಯ್ಕೆ ಆಯ್ಕೆ ಮಾಡಿಕೊಂಡಿರುವಂಥದ್ದು. ಅಮೃತಮತಿ ಎನ್ನುವಂತಹ ರಾಣಿ ಯಾವ ರೀತಿ ರಾಣಿ, ಅವಳು ರಾಜನ ಜೊತೆಗೆ ಇರ್ತಾಳೆ, ಮದುವೆಯಾಗಿ ರಾಜನ ಜೊತೆಗೆ ಇರ್ತಾಳೆ. ಆ ಅಮೃತಮತಿ ರಾಣಿಯು ಯಾವ ರೀತಿ ಒಂದು ಪ್ರೀತಿಯ ಬಲೆಗೆ ಬೀಳುವಂಥದ್ದು, ಯಾವ ರೀತಿ ಒಂದು ಪ್ರೀತಿಯು ಕುರುಡು ಆಗಿರುವಂಥದ್ದು ಅಂತ ನಾವು ನೋಡ್ಬೋದು. ಅಂದರೆ ಇಲ್ಲಿ ಅಮೃತಮತಿ ಎನ್ನುವಂತಹ ರಾಣಿ ಸುಂದರಿ, ಅವಳು ಅವಳು ತುಂಬ ಸುಂದರಿಯಾಗಿದ್ಲು. ಯಾವ ರೀತಿ ಅವಳು ಒಬ್ಬ ಮಾವುತನನ್ನು, ಅಂದರೆ ಒಂದು ವಕ್ರನಾದಂತಹ ವಕ್ರನಾದಂತಹ ಒಬ್ಬ ಮಾವುತನನ್ನು ಪ್ರೀತಿಸುವಂಥದ್ದು. ಕೇವಲ ಅವನು ಹೇಳಿರುವಂತಹ ಪದ್ಯವನ್ನು, ಅವನು ಹಾಡಿನ ಅವನು ಹೇಳಿರುವ ಹಾಡಿಗೆ ಮರುಳಾಗಿ ಸೋತು ಅವನನ್ನು ಪ್ರೀತಿಸುವಂಥದ್ದು ಒಂದು ಕಥೆಯನ್ನು ಇಲ್ಲಿ ಕೇಳ್ಬೋ ನೀವು ಕಾಣ್ಬೋದು. ಇಲ್ಲಿ ಅಮೃತಮತಿಯ ಕಥೆಯನ್ನು ನಾನು ನಿಮಗೆ ಹೇಳ್ತೇನೆ. ಅಮೃತಮತಿಯ ಪ್ರಸಂಗ ಒಂದು ಅದ್ಭುತವಾದಂಥ ಒಂದು ಕತೆ ಅಂತ ಹೇಳ್ಬೋದು. ಯಾವ ರೀತಿ ಒಂದು ಪ್ರಜ್ಞೆ ಮೌಲ್ಯ ಇಲ್ಲದೆ ನರಕಕ್ಕೆ ಹೋದ ಅಮೃತಮತಿಯ ಕತೆ ಅಂತ ಹೇಳುವಂಥದ್ದು ಇಲ್ಲಿ. ಅಂದರೆ ಒಂದು ಮದುವೆಯಾದ ಹೆಣ್ಣು ಮಗಳು ತನ್ನ ಗಂಡನೇ ಸರ್ವಸ್ವ ಅಂತ ಇರುವಂಥ ಸಂದರ್ಭದಲ್ಲಿ ಅವಳು ಬೇರೊಬ್ಬನ ಜೊತೆಗೆ ಪ್ರೀತಿಯನ್ನು ಮಾಡಿ ಹೋಗುವಂಥ ಒಂದು ಕತೆ. ಅದರಲ್ಲೂ ಕೂಡ ಸುಂದರಿಯಾದಂತಹ ಅಮೃತಮತಿಯು ವಕ್ರನಾದಂತಹ ಒಬ್ಬ ಮಾವುತನನ್ನು, ಅಂದರೆ ಆನೆಯನ್ನು ನೋಡಿಕೊಳ್ಳುವಂತಹ ಮಾವುತನನ್ನು ಅವನ ಒಂದು ಹಾಡಿಗೆ ಮರುಳಾಗಿ ಅವನನ್ನು ಪ್ರೀತಿಸುವಂತಹ ಒಂದು ಕತೆ ಇದು ಅಮೃತಮತಿಯ ಪ್ರಸಂಗ. ಅವಳು ಒಂದು ವಿವೇಕ ಯೋಚನೆ, ಒಂದು ವಿವೇಚನೆ ಯಾವುದು ಇಲ್ಲದೆ, ಪ್ರಜ್ಞೆ ಇರಲಿಲ್ಲ ಅವಳಿಗೆ, ಮೌಲ್ಯ ಅದನ್ನೆಲ್ಲ ಯಾವುದನ್ನು ಕೂಡ ಅವಳು ಲೆಕ್ಕಿಸದೆ ಅವಳು ಪ್ರೀತಿ ಮಾಡುವಂಥ ಒಂದು ಕಥೆಯನ್ನು ಇಲ್ಲಿ ಕೇಳ್ಬೋದು. ಯಶೋಧರ ಚರಿತ್ರೆಯಲ್ಲಿ ಒಂದು ಮುಖ್ಯವಾದ ಪ್ರಸಂಗ ಅಂತ ಹೇಳ್ಬೋದು. ಅಮೃತಮತಿ ರಾಣಿಯಾಗಿದ್ದವಳು ಯಶೋಧರನನ್ನು ಪತಿಯಾಗಿ ಪಡೆದಿದ್ದಳು. ಅಂದರೆ ಯಶೋಧರ ಅಂದರೆ ರಾಜ, ಯಾರ? ಅಮೃತಮತಿಯ ಗಂಡ, ಅಂದರೆ ಅಮೃತಮತಿ ರಾಣಿಯ ಗಂಡ ಯಶೋಧರ ರಾಜನನ್ನು ಮದುವೆಯಾಗಿದ್ದಳು. ಯಶೋಧರ ಯಾವ ರೀತಿ ಇದ್ದ ಅಂದರೆ ಅವ ರೂಪವಂತ, ಗುಣವಂತ, ಧೈರ್ಯವಂತ, ಎಲ್ಲ ಕೂಡ ಇತ್ತವನಲ್ಲಿ. ಎಲ್ಲ ಗುಣಲಕ್ಷಣಗಳು ಕೂಡ ಯಶೋಧರನಲ್ಲಿತ್ತು. ಹೀಗಿದ್ದರೂ ಕೂಡ ತಮ್ಮ ರಾಜ್ಯದಲ್ಲಿಯೇ ಇದ್ದಂತಹ ಒಬ್ಬ ಅಷ್ಟವಕ್ರ, ಎಲ್ಲ ವಿಷಯದಲ್ಲೂ ಕೂಡ ಅಷ್ಟವಕ್ರನಾದಂತಹ ಮಾವುತನಿಗೆ ಮನಸೋತಳೆಂದರೆ ನಿಜಕ್ಕೂ ಒಂದು ಆಲೋಚಿಸ್ ಆಲೋಚನೆ ಮಾಡುವಂಥ ಒಂದು ಸಂಗತಿಯಲ್ಲ ಸ್ನೇಹಿತರೆ. ಇದೊಂದು ನೋಡಿ ಆಲೋಚನೆ ಮಾಡುವಂಥ ಒಂದು ಸಂಗತಿಯೇ. ಏಕೆಂದರೆ ಅಷ್ಟೊಂದು ರೂಪವಂತೆ ಆದಂತಹ ಅಮೃತಮತಿ ರಾಣಿ ಅಲ್ವಾ, ಅವಳಿಗೆ ಯಾವುದಕ್ಕೆ ಕಮ್ಮಿ ಇತ್ತು? ಎಲ್ಲದರಲ್ಲೂ ಕೂಡ ಹೆಚ್ಚೇ ಇತ್ತು. ಅಷ್ಟು ಸುಂದರಿಯಾಗಿದ್ಲು ಅವಳು. ಪ ಒಳ್ಳು ಒಂದು ಗುಣವಂತೆ, ರೂಪವಂತೆ ಎಲ್ಲ ಕೂಡ ಆಗಿದ್ಲು. ಅದೇ ರೀತಿಯಲ್ಲಿ ಅವಳು ಮದುವೆಯಾದಂತಹ ರಾಜ ಅಂದರೆ ಯಶೋಧರನು ಕೂಡ ಅಷ್ಟೇ ರೂಪವಂತ, ಅಷ್ಟೇ ಗುಣವಂತ, ಧೈರ್ಯವಂತ. ಅವನಿಗೂ ಕೂಡ ರೂಪಕ್ಕಾಗಲಿ ಗುಣಕ್ಕಾಗಲಿ ಯಾವುದಕ್ಕೂ ಕೂಡ ಕಡಿಮೆ ಇರಲಿಲ್ಲ. ಇಲ್ಲಿ ಅಷ್ಟು ಸುಂದರನಾಗಿರುವಂತಹ ಗಂಡನನ್ನು ಬಿಟ್ಟು ಅಷ್ಟವಕ್ರನಾದಂತಹ ಒಬ್ಬ ಮಾವುತನನ್ನು ಪ್ರೀತಿ ಮಾಡ್ತಾಳೆ ಅಂತ ಹೇಳಿದರೆ ನಿಜಕ್ಕೂ ಒಂದು ಯೋಚನೆ ಮಾಡುವ ಸಂಗತಿ ಅಲ್ಲವೇ? ಹೌದು, ಖಂಡಿತವಾಗಿ ಕೂಡ ಇದೊಂದು ಯೋಚನೆ ಮಾಡುವಂಥದ್ದು. ಅಂದರೆ ಪ್ರಜ್ಞೆ ಇರಲಿಲ್ಲ ಅವಳಿಗೆ. ಅವಳು ಒಂದು ಅವನು ಮಾವುತ ಹಾಡ್ತಾನೆ. ಒಮ್ಮೆ ರಾತ್ರಿ ಹೊತ್ತಲ್ಲಿ ಮಾವುತನು ಸುಂದರವಾಗಿ ಹಾಡ್ತಾನೆ. ಹಾಡಿದಾಗ ಆ ಹಾಡಿಗೆ ಮನಸೋತವಳು ಅಮೃತಮತಿ. ಆ ಹಾಡಿಗೆ ಮನಸೋತು ಪ್ರೀತಿ ಮಾಡುವಂಥದ್ದು ಇಲ್ಲಿ ಕತೆ ಬರುವಂಥದ್ದು. ಅಂದರೆ ಒಬ್ಬ ಮಾವಾಟಿಕನ ಹಾಡು ಆಕೆಯ ಚಿತ್ತವನ್ನೇ ಕಲಕಿ ಬಿಡ್ತದೆ. ಈ ಪ್ರಸಂಗವನ್ನು ಜನ್ನ ವೈರಾಗ್ಯ ಹುಟ್ಟುವ ಕಾರಣಕ್ಕಾಗಿ ಬಳಸಿಕೊಂಡಿರಬಹುದು ಅಂತ ಹೇಳಲಾಗ್ತದೆ. ಅಂದರೆ ಈ ಗೀತೆಯಲ್ಲಿ ಅಮೃತಮತಿಯು ಒಂದು ದಿವಸ ಮಾವಾಟಿಕನು ಸುಂದರವಾಗಿ ಹಾಡ್ತಾ ಇರ್ತಾನೆ. ಈ ಹಾಡನ್ನು ಕೇಳಿದಂತಹ ಅಮೃತಮತಿಯ ಮನಸ್ಸೇ ಸಂಪೂರ್ಣವಾಗಿ ಕಲಕಿ ಹೋಗುವಂಥದ್ದು. ಕಲಕಿ ಹೋಗಿ ಅವಳು ಏನು ಮಾಡ್ತಾಳೆ ಅಂದರೆ ಆ ಒಂದು ಹಾಡಿಗೆ ಹಾಡಿಗೆ ಮರಳಾಗ್ತಾಳೆ. ಹಾಡನ್ನು ಕೇಳಿದ ತಕ್ಷಣ ಅಮೃತಮತಿ ಏನು ಮಾಡ್ತಾಳೆ, ತನ್ನ ಜೊತೆಗಿದ್ದವಳು ಅಂದರೆ ತನ್ನ ಸೇವಕಿ ಇರ್ತಾಳಲ್ಲ, ಆ ಸೇವಕಿ ಹತ್ರ ಹೇಳ್ತಾನೆ, ಯಾರದು ಹಾಡ್ತಾ ಇರುವುದು ಅಷ್ಟೊಂದು ಸುಂದರ, ನನ್ನ ಮನಸ್ಸೇ ಒಂದು ಅಲ್ಲೋಲ ಕಲ್ಲೋಲ ಆಯಿತು, ನಾನು ಹಾಡಿದವನು ಯಾರು ಅಂತ ನನಗೆ ಗೊತ್ತಾಗಬೇಕು, ನಾನು ಅವನನ್ನು ತುಂಬಾ ಇಷ್ಟಪಡ್ತಾ ಇದ್ದೇನೆ, ನನಗೆ ಅವನಿಗೆ ಅವನಿಗೆ ನಾನು ಮನಸ್ಸು ಕೊಟ್ಟಿದ್ದೇನೆ ಅಂತೆಲ್ಲ ಹೇಳ್ತಾಳೆ. ಆಗ ಸೇವಕಿ ಹೇಳ್ತಾಳೆ, ರಾಣಿ ನೋಡಿ, ಅವನು ವಕ್ ಅಷ್ಟವಕ್ರ, ಅವನ ಸಂಪೂರ್ಣ ಅವನು ಕುರೂಪಿಯಾಗಿದ್ದಾನೆ, ಅವನು ಅಷ್ಟವಕ್ರವಾಗಿದ್ದಾನೆ, ಅವನದು ಕಣ್ಣು ಮೂಗು ಕೈ ಕಾಲು ಯಾವುದು ಕೂಡ ಸರಿ ಇಲ್ಲ, ಎಲ್ಲ ಕೂಡ ಅಷ್ಟವಕ್ರವಾಗಿದೆ ಅಂತ ಎಲ್ಲ ವಿವರಿಸ್ತಾಳೆ. ಆದರೂ ಕೂಡ ಅವಳು ಒಪ್ಪುವುದಿಲ್ಲ. ಅವಳು ಹೇಳ್ತಾಳೆ, ಇಲ್ಲ ನನಗೆ ಅವನು ಬೇಕು, ಅವನು ನನಗೆ ಇಷ್ಟ ಆಗಿದ್ದಾನೆ ಅಂತ. ಅಂದರೆ ಇಲ್ಲಿ ಪ್ರೀತಿ ಮಾಯೆ ಅಂತ ಹೇಳೋದು ಸತ್ಯ ಇರ್ಬೋದು. ಪ್ರೀತಿ ಕಣ್ಣಿಲ್ಲ, ಪ್ರೀತಿ ಕುರುಡು, ಪ್ರೀತಿಗೆ ಕಣ್ಣಿಲ್ಲ ಅಂತೆಲ್ಲ ಒಂದು ಹೇಳ್ತಾರಲ್ಲ, ಅದು ಈ ಒಂದು ಅಮೃತಮತಿಯ ಒಂದು ಪ್ರಸಂಗದಲ್ಲಿ ಸತ್ಯ ಅಂತ ಅನಿಸುವಂಥ ಒಂದು ಮಾತು. ಇಷ್ಟ ಆಯಿತು. ಇಷ್ಟೆಲ್ಲ ಆದಮೇಲೆ ಏನಾಯಿತು, ಅವಳು ಹೋಗಿ ಆ ಮಾವುತನನ್ನು ಭೇಟಿಯಾಗ್ತಾಳೆ. ಮಾವುತನನ್ನು ಭೇಟಿಯಾಗಿ ತನ್ನ ಪ್ರೀತಿಯನ್ನು ಹೇಳ್ತಾನೆ. ಅವನು ಕೂಡ ಪ್ರೀತಿಸ್ತಾನೆ. ಅವನಿಗೇನು, ರಾಣಿ ಬಂದಿದ್ದಾಳೆ, ರಾಣಿ ತಾನಾಗೇ ಬಂದಿದ್ದಾಳೆ, ಅವನು ಕೂಡ ಪ್ರೀತಿಸ್ತಾನೆ, ರಾಣಿಯು ಕೂಡ ಪ್ರೀತಿಸ್ತಾಳೆ. ಇಬ್ಬರು ಕೂಡ ಪದೇ ಪದೇ ಮೀಟ್ ಆಗ್ತಾ ಇರ್ತಾರೆ. ಯಾವಾಗ? ರಾತ್ರಿ ಹೊತ್ತಲ್ಲಿ ಇಬ್ಬರು ಕೂಡ ಭೇಟಿಯಾಗ್ತಾ ಇರ್ತಾರೆ. ರಾಜ ಮಲಗಿದ ನಂತರ ಇವಳು ಪ್ರತಿ ದಿವಸ ಅಲ್ ಮಾವುತನ ಕಡೆಗೆ ಹೋಗಿ ಅವನ ಜೊತೆಗೆ ಇರ್ತಾಳೆ. ಅವನು ಪ್ರತಿ ದಿವಸ ಇದೇ ರೀತಿ ಕ್ರಮ ಆಗ್ತಾ ಇರ್ತದೆ. ಒಂದು ದಿವಸ ಈ ರೀತಿ ಇಂತಹ ಒಂದು ಸಂದರ್ಭದಲ್ಲಿ ರಾಜನಿಗೆ, ಯಶೋಧರನಿಗೆ ಕೆಲವು ಸಂದೇಹಗಳೆಲ್ಲ ಬರಲಿಕ್ಕೆ ಆರಂಭ ಆಗ್ತದೆ, ಡೌಟ್ ಬರ್ತದೆ. ಆಗ ಅವನೇನು ಮಾಡ್ತಾನೆ, ಒಂದು ದಿವಸ ಅವನು ಮಲಗಿದ ರೀತಿಯಲ್ಲಿ ಆ್ಯಕ್ಟ್ ಮಾಡ್ತಾನೆ. ಮಲಗಿದ ರೀತಿಯಲ್ಲಿಯೇ ಯೋಚನೆ, ಮಲಗಿದ ರೀತಿಯಲ್ಲಿ, ನಿದ್ದೆ ಮಾಡಿದ ರೀತಿಯಲ್ಲಿ ಅವನು ಇರುವಾಗ ಅಮೃತಮತಿಯು ಎದ್ದು ಮಾವುತನ ಮನೆಯ ಕಡೆಗೆ ಹೊರಡ್ತಾಳೆ. ಇದನ್ನು ಕಂಡಂತಹ ಯಶೋಧರನಿಗೂ ಕೂಡ ಅವನಿಗೆ ಒಂದು ಡೌಟ್ ಬಂದಿರ್ತದಲ್ವ, ಆ ಒಂದು ಸಂಶಯ ಇರ್ತದಲ್ಲ, ಆ ಸಂಶಯದ ಕಾರಣದಿಂದ ಯಶೋಧರ, ರಾಜ ಯಶೋಧರನು ಕೂಡ ಅವಳ ಅವಳನ್ನು ಹಿಂಬಾಲಿಸ್ತಾನೆ. ಹಿಂಬಾಲಿಸಿ ಹಿಂದೆ ಹಿಂದೆ ಹೋಗಿ ನೋಡ್ತಾನೆ, ಏನು ಮಾಡ್ತಾ ಇದ್ದಾಳೆ ಇವಳು, ಎಲ್ಲಿಗೆ ಹೋಗ್ತಾ ಇದ್ದಾಳೆ ಅಂತ. ಅವನು ಅವಳು ಸೀದಾ ಮಾವುತನ ಮನೆಗೆ ಹೋಗ್ತಾನೆ. ಮಾವುತನ ಮನೆಯಲ್ಲಿ ಅವಳು ಮಾತನಾಡ್ತಾ ಇರ್ತಾಳೆ. ಮಾವುತ ಕೇಳ್ತಾನೆ ಈಗ, ಯಾಕಂದರೆ ಈಗ ತುಂಬ ಕ್ಲೋಸ್ ಆಗಿದ್ದಾರಲ್ವ. ಮಾವುತ ಹೇಳ್ತಾನೆ, ಏನು ತಡವಾಗಿ ಬಂದಿದೆಯಾ, ಯಾಕೆ ಇಷ್ಟೊಂದು ಲೇಟು, ಯಾವಾಗಲೂ ಬೇಗ ಬರ್ತೀಯಾ, ಇವತ್ತು ಯಾಕೆ ಲೇಟ್ ಆಗಿದೆಯಾ ಅಂತ. ಆಗ ಅವಳು ಹೇಳ್ತಾಳೆ, ನನ್ನ ಮನೆಯಿಂದ ಬರಬೇಕಾದ್ರೆ ಲೇಟ್ ಆಯಿತು, ರಾಜ ಮಲಗಿದ ನಂತರ ನಾನು ಬರಬೇಕಲ್ವ, ಅದಕ್ಕೋಸ್ಕರ ತಡವಾಯಿತು ಅಂತ ಕೇಳ್ತಾಳೆ. ಅದಕ್ಕೆ ಮಾವುತ ಸಿಟ್ಟು ಬಂದು ಅವನು ಇವಳಿಗೆ, ಅಮೃತಮತಿಗೆ ಹೊಡಿತಾನೆ. ಏನು ನೀನು ಇಷ್ಟೊಂದು ಲೇಟ್ ಮಾಡಿದೀಯಾ, ಇಷ್ಟೊಂದು ತಡವಾಗಿ ಬರುವಂಥದ್ದ ನೀನು ಅಂತ. ಆಗ ಅಮೃತಮತಿ ಕ್ಷಮೆ ಕೇಳ್ತಾಳೆ ಅವನ ಹತ್ರ. ಯಾಕೆಂದರೆ ಇಲ್ಲಿ ಪ್ರೀತಿ ಎಷ್ಟು ಒಂದು ಪಾಶದೊಳಗೆ ಬಿದ್ದಿದೆ ಅಂದರೆ, ಪ್ರೀತಿಯ ಪಾಶದೊಳಗೆ ಬಿದ್ದಂತಹ ಅಮೃತಮತಿಗೆ ತಾನು ರಾಣಿ, ಅವನು ಮಾವುತ, ಆದರೂ ಕೂಡ ಅವನು ಹೊಡಿತಾ ಇದ್ದಾನೆ, ಜೋರು ಮಾಡ್ತಾ ಇದ್ದಾನೆ, ಯಾಕೆ ತಡವಾಗಿ ಬಂದಿದೆಯಾ ಅಂತ ಕೇಳಿದಾಗ ಅವಳು ಅಂಗಲಾಚಿ ಬೇಡ್ಕೊಳ್ತಾಳೆ. ನೋಡಿ, ಇಲ್ಲಿ ಪ್ರೀತಿ ಮಾಯೆ ನಿಜ. ಅವಳು ಹೇಳ್ತಾಳೆ, ನೋಡು ನೋಡು ಮಾವುತ, ಈ ಪ್ರಪಂಚದ ಗಂಡಸರೆಲ್ಲ ನನಗೆ ಸೋದರು, ಎಲ್ಲರೂ ಕೂಡ ಸೋದರರೇ, ರಾಜ ಕೂಡ ಸೋದರ ಎನ್ನುವ ಅರ್ಥದಲ್ಲಿ ಅವಳು ಹೇಳ್ತಾಳೆ. ಆಗ ಯಶೋಧರನಿಗೆ ಘಾಸಿ ಆಗ್ತದೆ, ಯಶೋಧರನಿಗೆ ತುಂಬಾ ದುಃಖ ಆಗ್ತದೆ. ಅಂದರೆ ನಾನು ಇವಳನ್ನು ಅಷ್ಟೊಂದು ಪ್ರೀತಿಸ್ತಾ ಇದ್ದೆ, ನಾನು ಇವಳನ್ನು ಅಷ್ಟೊಂದು ಇಷ್ಟಪಡ್ತಾ ಇದ್ದೆ, ಅಂಥ ಸಂದರ್ಭದಲ್ಲಿ ಇವಳು ಈ ರೀತಿ ಹೇಳುವಂಥದ್ದ ಅಂತ ಅವನಿಗೆ ಅವಳಿಗೆ ಒಂದು ಅವನಿಗೆ ಯಶೋಧರನಿಗೆ ತುಂಬ ದುಃಖ ಆಗ್ತದೆ. ಅವನು ಅಲ್ಲಿಂದ ಬರ್ತಾನೆ, ಏನೂ ಗೊತ್ತಿಲ್ಲದ ರೀತಿಯಲ್ಲಿ ಮನೆಗೆ ಬರ್ತಾನೆ. ಮನೆಗೆ ಬಂದ ನಂತರ ಕೊನೆಯದಾಗಿ ಏನು ಏನು ಮಾಡುವಂಥದ್ದು ಅಂದರೆ, ಇಲ್ಲಿ ಅವನು ರಾಜ ಮರುದಿವಸ ಅವಳನ್ನು ನೈದಿಲೆಯ ಹೂವಿನಿಂದ ಹೊಡೆದರೆ ಅದನ್ನು ಸಹಿಸದೆ ಅಮೃತಮತಿ ಮೂರ್ಛೆ ಹೋಗ್ತಾಳೆ. ಅಂದರೆ ಇಲ್ಲಿ ಯಶೋಧರನು ಮರುದಿವಸ ಯಾವುದೋ ಒಂದು ಕಾರಣಕ್ಕೆ ನೈದಿಲೆ ಹೂವಿನಿಂದ ಹೊಡಿತಾನೆ. ಈಗ ಅವನಿಗೆ ಅನಿಸ್ತದೆ, ಆಗ ಅವನು ಮಾವುತ ಅಷ್ಟು ಕೈಯಿಂದ ಹೊಡೆದಾಗ ಅವಳಿಗೆ ಏನಾಗಲಿಲ್ಲ, ಈಗ ಅವಳು ಮೂರ್ಛೆ ಹೋಗ್ತಾಳೆ. ಅಷ್ಟೊಂದು ಮೃದು ಸ್ವಭಾವದಳಾಗಿದ್ಲು. ಆದರೂ ನೈದಿಲೆಯ ಹೂವಿನಿಂದ ಹೊಡೆದಾಗ ಸಾವನ್ನಪ್ತಾಳೆ, ಮೂರ್ ಸಾವನ್ನಲ್ಲ ಮೂರ್ಛೆ ಹೋಗ್ತಾಳೆ. ಇಂದು ನಿನಗೆ ಬಂದ ಸಾವು ಹೇಗೋ ದೈವದಿಂದ ಪರಿಹಾರವಾಯಿತು, ಆದರೆ ಈ ನೈದಿಲೆಯ ನಿನಗೆ ಸಾವಾಯಿತು ಎಂದು ಸೂಕ್ಷ್ಮವಾಗಿ ಹಿಂದಿನ ರೀ ರಾತ್ರಿಯ ಸಂಗತಿಯನ್ನು ಯಶೋಧರ ಸೂಚಿಸಿದಾಗ ಅಮೃತಮತಿಗೆ ಅದರ ಅರಿವಾಗ್ತದೆ. ಅಂದರೆ ಇವಾಗ ನೀನು ಈ ಒಂದು ನೈದಿಲೆಯಿಂದ ಮೂರ್ಛೆ ಹೋಗಿದೀಯ, ನಿನ್ನೆ ಒಂದು ಅಷ್ಟೊಂದು ಅವನು ಹೊಡೆದಿದ್ದಾನೆ, ಆವಾಗ ನಿನಗೆ ಏನು ತೊಂದರೆ ಆಗಲಿಲ್ಲ, ನಿನಗೆ ದೈವದಿಂದ ಪರಿಹಾರವಾಯಿತು ಅಂತ ಎಲ್ಲ ಹೇಳುವಾಗ ಅವ ಅವಳಿಗೆ ಅರಿವಾಗ್ತದೆ ಆ ಒಂದು ಸೂಕ್ಷ್ಮತೆ. ಆಮೇಲೆ ಯಶೋಧರ ಏನು ಮಾಡ್ತಾನೆ, ತಾಯಿಯ ಬಳಿಗೆ ನೇರವಾಗಿ ಹೋಗಿ ಹೇಳುವುದಿಲ್ಲ, ಆದರೆ ಸೂಕ್ಷ್ಮವಾಗಿ ಹೇಳ್ತಾನೆ. ಯಾವ ರೀತಿ ಹೇಳ್ತಾನೆ ಅಂದರೆ, ಹೊಂದಾವರೆಯ ಏನು ಹೇಳುವಂಥದ್ದು, ಹೊಂದಾವರೆಯ ಕೊಳದ ಹಂಸ ಕೊಳೆತ ತಾವರೆಯ ಕೊಳದಲ್ಲಿ ಆಡುತ್ತಿದೆ ಎಂದು ಹೇಳಿದಾಗ ತಾಯಿ ಬಲಿಯನ್ನು ಕೊಡಲು ಹೇಳುತ್ತಾಳೆ. ಅಂದರೆ ಇಲ್ಲಿ ಹಿಂದಿನ ಕಾಲದಲ್ಲೆಲ್ಲ ಯಾವ ರೀತಿಯಾದರೂ ಸಮಸ್ಯೆ ಬಂದರೆ ಅದಕ್ಕೊಂದು ಬಲಿಯನ್ನು ಕೊಡುವಂಥದ್ದೆಲ್ಲ ಸಾಮಾನ್ಯವಾಗಿತ್ತು. ಇಲ್ಲಿ ಅವನು ತಾಯಿ ಹತ್ರ ನೇರವಾಗಿ ತನ್ನ ಸಮಸ್ಯೆಯನ್ನು ಹೇಳಿಕೊಳ್ಳುವುದಿಲ್ಲ. ಇಲ್ಲಿ ಅವನು ಒಂದು ಒಗಟ ರೀತಿಯಲ್ಲಿ ಹೇಳ್ತಾನೆ. ಏನು ಯಾವ ರೀತಿ ಹೇಳ್ತಾನೆ, ನೋಡಮ್ಮ, ಚಿನ್ನದ ತಾವರೆ, ಹೊಂದಾವರೆ ತಾವರೆ, ಚಿನ್ನದ ತಾವರೆಯ ಚಿ ಚಿನ್ನದ ತಾವರೆ ಅಲ್ಲ, ಚಿನ್ನದ ಕೊಳ, ಚಿನ್ನದ ಕೊಳದಲ್ಲಿ ಆಡ್ತಾ ಇದ್ದಂಥ ಹಂಸ, ಹಂಸ ಅಂದರೆ ಬಿಳಿಯ ಹಂಸ, ಒಂದು ಶುದ್ಧವಾದ ಒಂದು ಹಂಸವನ್ನು ಇಲ್ಲಿ ಅಮೃತಮತಿಗೆ ಅವನು ಹೋಲಿಸ್ತಾ ಇದ್ದಾನೆ. ಆ ಒಂದು ಶುದ್ಧವಾದ ಅಮೃ ಅಮೃತಮತಿಗೆ ಹೋಲಿಸ್ತಾ ಆ ಶುದ್ಧವಾದ ಹಂಸ ಒಂದು ಚಿನ್ನದ ಕೊಳದಲ್ಲಿ ಆಡ್ತಾ ಇದ್ದಂತಹ ಒಂದು ಹಂಸ ಈಗ ಕೊಳೆತ ತಾವರೆಯ ಕೊಳದಲ್ಲಿ ಆಡ್ತಾ ಇದೆ ಅಮ್ಮ, ಏನು ಮಾಡೋದು, ನಾನು ಏನು ಮಾಡಲಿ, ಆ ಒಂದು ಹಂಸ ಅಷ್ಟೊಂದು ಸುಂದರವಾಗಿರುವಂಥ ಹಂಸ ಕೊಳೆತ ತಾವರೆಯಲ್ಲಿ ಆಡ್ತಾ ಇದೆ, ಏನು ಮಾಡೋದು ಇದಕ್ಕೆ ಅಂತ ಕೇಳಿದಾಗ ತಾಯಿ ತಾಯಿ ಪರಿಹಾರವಾಗಿ ಇದಕ್ಕೆ ಒಂದು ಬಲಿ ಕೊಡಬೇಕು, ಬಲಿ ಕೊಟ್ಟರೆ ಎಲ್ಲವೂ ಕೂಡ ಸರಿಯಾಗ್ತದೆ ಅಂತ ಅವಳು ಸಮಾಧಾನ ಮಾಡಿಸ್ಕೊಳ್ತಾಳೆ. ಏನು ಬಲಿ ಕೊಡಬೇಕು? ಹಿಟ್ಟಿನಿಂದ ಕೋಳಿಯ ಚಂದವನ್ನು ನೋಡಿ ಬೆಂತರ ಸೇರಿ ಕೋಳಿಯನ್ನು ಕೊಂದಾಗ ಹೊರಬರ್ತದೆ. ಆಗ ಯಶೋಧರ ತಾನು ಮಾಡಿದ ಹಿಂಸೆಯನ್ನು ಪರಿಹರಿಸಿಕೊಳ್ಳಲು ರಾಜ್ಯವನ್ನೇ ತ್ಯಜಿಸಲು ಪ್ರಯತ್ನಿಸ್ತಾನೆ. ಇಲ್ಲಿ ಯಶೋಧರನಿಗೆ ತುಂಬ ನೋವಿನಲ್ಲಿದ್ದಾನೆ. ಯಾಕಂದರೆ ಅವನ ಹೆಂಡತಿ ಮಾವುತನ ಜೊತೆಗೆ ಹೋಗಿದ್ದಾಳೆ ಅಲ್ವಾ, ತುಂಬ ದುಃಖದಲ್ಲಿದ್ದಾನೆ. ತಾಯಿ ಹತ್ರ ಬಂದು ಹೇಳ್ತಾನೆ, ತಾಯಿ ಪರಿಹಾರವಾಗಿ ಇದಕ್ಕೊಂದು ಪ್ರಾಣಿಯನ್ನು ಬಲಿ ಕೊಡಬೇಕು ಅಂತ. ಅವನಿಗಾಗ ಮನಸ್ಸಿರುವುದಿಲ್ಲ, ಯಾ ಪ್ರಾಣಿಯನ್ನೆಲ್ಲ ಕೊಲ್ಲುವುದು ಬೇಡ ಅಂತ. ಆಗ ತಾಯಿ ಹೇಳ್ತಾರೆ, ಇಲ್ಲ, ನೀನು ಹಿಟ್ಟಿನಿಂದ ಒಂದು ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟಿನಿಂದ ಒಂದು ಕೋಳಿಯನ್ನು ಮಾಡಬೇಕು, ಆ ಕೋಳಿಯನ್ನು ಕಟ್ ಮಾಡಬೇಕು, ಆ ಕೋಳಿಯನ್ನು ಕಟ್ ಮಾಡಿದರೆ ಎಲ್ಲ ರೀತಿಯ ಪರಿಹಾರ ಆಗ್ತದೆ ಅಂತ ತಾಯಿ ಹೇಳ್ತಾಳೆ. ಅದೇ ರೀತಿ ಅವನೇನು ಮಾಡ್ತಾನೆ, ಒಂದು ಹಿಟ್ಟಿನಿಂದ ಕೋಳಿಯನ್ನು ಮಾಡ್ತಾನೆ, ಕೋಳಿಯನ್ನು ಮಾಡಿ ಇಡ್ತಾನೆ. ಆ ಕೋಳಿಯ ಒಳಗೆ ಬೆಂತರ ಸೇರಿಸ್ಕೊಂಡಿರ್ತದೆ. ಬೆಂತರ ಅಂದರೆ ಏನು? ಬೆಂತರ ಅಂದರೆ ಪಿಶಾಚಿ. ಆ ಹಿಟ್ಟಿನ ಒಳಗೆ ಅವನು ಕೋಳಿಯ ಹಿಟ್ಟನ್ನು ಮಾಡಿದಾನಲ್ಲ, ಹಿಟ್ಟಿನಿಂದ ಕೋಳಿ ಮಾಡಿದಾನಲ್ವ, ಆ ಕೋಳಿಯ ಒಳಗೆ ಒಂದು ಬೆಂತರ ಸೇರಿಕೊಂಡಿರ್ತದೆ. ಬೆಂತರ ಅಂದರೆ ಪಿಶಾಚಿ. ನೋಡಿ ಸ್ನೇಹಿತರೆ, ಕಠಿಣ ಪದದ ಅರ್ಥಕ್ಕೆ ಅದನ್ನು ಕೊಟ್ ಕೊಡ್ತಾರೆ ಅವರು ಹೆಚ್ಚು ಪ್ರಶ್ನೆ ಪತ್ರಿಕೆಯಲ್ಲಿ ನಾನು ನೋಡಿದ್ದೇನೆ. ಬೆಂತರ ಅಂದರೆ ಪಿಶಾಚಿ, ಬಾಳಂದರೆ ಕತ್ತಿ, ಬದಂಗಮ್ ಅಂದರೆ ಕ್ಷುದ್ರ ಶೇವ ಸೇವಕ, ಬದಂಗಮ್ ಅಂದರೆ ಕ್ಷುದ್ರ ಸೇವಕ, ಬಾಳಂದರೆ ಕತ್ತಿ, ಬೆಂತರ ಅಂದರೆ ಪಿಶಾಚಿ. ನೆನ್ಪಿಟ್ಕೊಳ್ಳಿ, ಬೆಂತರ ಪಿಶಾಚಿ ಅಂದರೆ ಒಂದು ಪಿಶಾಚಿ, ಒಂದು ಬೆಂತರವು ಕೋಳಿ ಹಿಟ್ಟಿನೊಳಗೆ ಸೇರಿಕೊಂಡಿರ್ತದೆ. ಮರುದಿವಸ ಅವನು ಯಾರು, ಯಶೋಧರ ಅದನ್ನು ಬಲಿ ಕೊಡ್ತಾನೆ. ಬಲಿ ಕೊಟ್ಟಾಗ ಸಡನ್ನಾಗಿ ಚೀರಿಕೊಳ್ಳುವಂಥ ಒಂದು ಸ್ವರ ಕೇಳ್ತದೆ. ಆ ಅಯ್ಯೋ ಅಂತ ಒಂದು ಚೀರಿಕೊಳ್ಳುವಂಥ ಸ್ವರ. ಇದನ್ನು ಕೇಳಿ ಯಶೋಧರನಿಗೆ ತುಂಬ ಮನಸ್ಸು ಪರಿವರ್ತನೆ ಆಗ್ತದೆ. ಅಯ್ಯೋ, ನಾನು ಒಂದು ಜೀವವನ್ನು ಕೊಂದೆ, ನಾನು ಒಂದು ಜೀವವನ್ನು ಸಾಯಿಸಿದ್ದೇನೆ, ನನಗೆ ಯಾವ ಈ ಒಂದು ಹಿಂಸೆ ನನಗೆ ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ನಾನೊಂದು ಹಿಂಸೆ ಮಾಡಿದೆ, ಇದನ್ನು ಪರಿಹರಿಸಿಕೊಳ್ಬೇಕು ಅಂತ ಅವನೇನು ಮಾಡ್ತಾನೆ, ರಾಜ್ಯವನ್ನೇ ಬಿಟ್ಟು ಹೋಗ್ತಾನೆ. ಯಶೋಧರ ರಾಜ್ಯವನ್ನೇ ಬಿಟ್ಟು ಹೋಗ್ತಾನೆ. ತಾಯಿಯ ಮೋಹ, ಪತ್ನಿಯ ಮೋಸದ ನಡುವೆ ಸಿಕ್ಕಿ ತೊಳಲಾಡುವ ಯಶೋಧರನ ಚಿತ್ರ ಜನ್ನನಲ್ಲಿ ಸಂಘರ್ಷಗಳ ಪ್ರತಿಮೆಯಾಗಿ ಮೂಡಿಬಂದಿದೆ. ನೋಡಿ ಸ್ನೇಹಿತರೆ, ಇದರಲ್ಲಿ ಕಡೆಯದಾಗಿ ರಾಜ ಏನು ಮಾಡ್ತಾನೆ, ತನ್ನ ರಾಜ್ಯವನ್ನೇ ಬಿಟ್ಟು ಹೋಗುವಂಥದ್ದು. ಯಾವಾಗ ತನ್ನ ಕೋಳಿಯಲ್ಲಿ ಅಂದರೆ ಹಿಟ್ಟಿನ ಕೋಳಿಯಲ್ಲಿ ಬೆಂತರ ಅಂದರೆ ಒಂದು ಪಿಶಾಚಿ ಸೇರಿಕೊಂಡಿರ್ತದೋ ಅವನು ಅದನ್ನು ಬಲಿ ಕೊಡುವಾಗ ಪಿಶಾಚಿ ಸಾಯ್ತದೆ, ಬೊಬ್ಬೆ ಹಾಕ್ತದೆ, ಚೀರ್ತದೆ. ಆಗ ಅವನಿಗೆ ಮನಸ್ಸು ಮತ್ತು ಪರಿವರ್ತನೆ ಆಗ್ತದೆ. ಅವನು ಹೇಳ್ತಾನೆ, ನಾನು ಹಿಂಸೆ ಮಾಡಿದೆ, ನಾನು ಈ ರೀತಿ ಹಿಂಸೆ ಮಾಡಬಾರ್ದಿತ್ತು ಅಂತ ಅವನು ತುಂಬಾ ನೋವು ಪಡ್ತಾನೆ. ಮೋ ತಾಯಿಯ ಒಂದು ತಾಯಿಯ ಒಂದು ಮೋಹ ಇರ್ಬೋದು, ಮತ್ತು ಹೆಂಡತಿಯ ಮೋಸ. ಅವನು ತುಂಬ ದುಃಖದಲ್ಲಿದ್ದ, ಹೆಂಡತಿ ಕೂಡ ಮೋಸ ಮಾಡಿದಾಳೆ. ಹೆಂಡತಿ ಮೋಸದಿಂದ ಅವನೇನು ಮಾಡ್ತಾನೆ, ಇಲ್ಲ ನಾನು ಎಲ್ಲವನ್ನು ಬಿಟ್ಟು ಹೋಗಬೇಕು, ನನಗೆ ಯಾವುದು ಬೇಡ ಅಂತ ಹೇಳಿ ಎಲ್ಲವನ್ನು ಬಿಟ್ಟು ಪರಿ ತ್ಯಾಗ ಮಾಡಿ ಹೋಗುವಂಥದ್ದು ನಾನು ಇಲ್ಲಿ ಕಾಣ್ಬೋದು. ಇದು ಅಮೃತಮತಿ ಪ್ರಸಂಗ. ಅಮೃತಮತಿಯ ಕಥೆಯಲ್ಲಿ ಅಮೃತಮತಿ ಪ್ರೀತಿ ಮಾಡುವಂಥದ್ದು. ಅಮೃತಮತಿ ಅಷ್ಟವಕ್ರನಾದಂಥ, ಎಲ್ಲ ಕೂಡ ವಕ್ರ, ಅಷ್ಟ ಎಂಟು ಒಂದು ಪಾರ್ಟ್ ಎಲ್ಲ ಕೂಡ ವಕ್ರ ಆಗಿರುವಂಥದ್ದು. ಕಣ್ಣು, ಮೂಗು, ಕಿವಿ, ಕಾಲು, ಕೈ ಎಲ್ಲ ಕೂಡ ವಕ್ರ ಆಗಿರುವಂಥ ಅಷ್ಟವಕ್ರನಾದಂತಹ ಮಾವುತನನ್ನು ಪ್ರೀತಿ ಮಾಡುವಂಥ ಕಥೆಯಲ್ಲಿ ಮಾವುತನ ಜೊತೆಗೆ ಹೋಗ್ತಾಳೆ. ಇದರಿಂದಾಗಿ ತನ್ನ ಗಂಡನಾದಂತಹ ರಾಜನಿಗೆ, ಯಶೋಧರನಿಗೆ ದುಃಖ ಆಗಿ ರಾಜ್ಯವನ್ನೇ ಬಿಟ್ಟು ಹೋಗುವಂಥ ಒಂದು ಕತೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.